ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ರಾಘವೇಂದ್ರ ಸ್ವಾಮಿ ದಯೆಯಿಂದ ನಿಮ್ಗಳ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಎಲ್ಲಿಗೆ ಹೊರಟಿದ್ದೀನಿ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ. ಸೊ ಇನ್ನೆಲ್ಲಿಗೂ ಅಲ್ಲ, ನಾನು ಹೋಗ್ತಾ ಇರೋದು ಗೌಡಗೆರೆ ಹತ್ರ ಇರೋ ತಾಯಿ ನಮ್ಮಮ್ಮ ಚಾಮುಂಡೇಶ್ವರಿ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ವಾರ ಆಗಿರೋದ್ರಿಂದ ತುಂಬಾ ಜನ ಇತ್ತು. ಸೊ ಹೋದ ವಾರ ನಾನು ಶನಿವಾರ ಬಂದಿದ್ದೆ, ಇಷ್ಟೊಂದು ಜನ ನನಗೆ ಕಾಣಿಸ್ತಿಲ್ಲ. ಆದರೆ ಇವತ್ತು ವಾರ ದಿನ ಮಂಗಳವಾರ ದಿನ ಬಂದಿದ್ದೀನಿ, ತುಂಬ ಅಂದರೆ ತುಂಬ ಜನ ಇದೆ. ಯಾಕಪ್ಪ ಇಲ್ಲಿ ಕೂತಿದ್ದಾರೆ ಅಂತ ಗೊತ್ತಿಲ್ಲ. ನಾವು ಕಾಯಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕಾಯಿ ತಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಕ್ಯೂ ಸಿಸ್ಟಮ್ ಇತ್ತು. ಸೊ ಹಂಗಾಗಿ ಒಂದು ಕಾಯಿಗೆ ಐವತ್ತು ರೂಪಾಯಿ. ನಾವು ಒಂದು ಮೂರು ಕಾಯಿ ಬೇಕಾಯಿತು, ಒಂದು ಮೂರು ಜನ ಬಂದಿದ್ವಿ. ಸೊ ಹಂಗಾಗಿ ನಾವು ಕ್ಯೂ ಸಿಸ್ಟಮಲ್ಲೇ ನಿಂತ್ಕೊಂಡು ಕಾಯಿ ತೊಗೊಂಡು ಬಂದ್ವಿ. ಇನ್ನು ಇಲ್ಲಿ ಕಾಯಿ ಕಟ್ಟಬೇಕಾಯಿತು. ಇದು ಎರಡನೇ ವಾರದ ಕಾಯಿ ಕಟ್ಟೋದು. ಇಲ್ಲಿ ಉಪ್ಪಿನ ಆರತಿ ಎಲ್ಲ ಮಾಡ್ತಾರೆ. ತುಂಬ ಜನ ಕೂತ್ಕೊಂಡಿದ್ರು. ಯಾಕೆ ಕೂತ್ಕೊಂಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಇಲ್ಲೆಲ್ಲರೂ ವಿಚಾರಿಸ್ಕೊಂಡೆ, ಆಮೇಲೆ ಹೇಳ್ತೀನಿ ನಿಮಗೆ ಅದೇನು ಅಂತ ಅಂದ್ಬಿಟ್ಟು. ಇನ್ನು ನಾವು ತಂದಿರೋ ಕಾಯಿನ ಇಲ್ಲಿ ತಾಯಿ ಅಮ್ಮನವ್ರ ವಿಗ್ರಹ ಇರುತ್ತೆ. ಅಮ್ಮವ್ರ ದೊಡ್ಡ ವಿಗ್ರಹದ ಮುಂದೆ ಇದು ವಿಗ್ರಹ ಇದೆ. ಸೊ ಈ ವಿಗ್ರಹಕ್ಕೆ ನಾವು ನಾವು ತಂದಿರೋ ಕಾಯಿನ ಮೆ ಕೆಳಗೆ ಮೇಲಿಂದ ಕೆಳಗೆ ನಿವುಳಿಸ್ಬಿಟ್ಟು ಪೂಜೆ ಮಾಡಿ ಅನಂತರ ನಾವಿಲ್ಲಿ ಕಾಯಿ ಕಟ್ಟಬೇಕು. ಸೊ ಅಲ್ಲಿ ಕಾಯಿ ಕಟ್ಟೋಕ್ಕೆ ಯಾಕೋ ನನಗೆ ಆಗ್ತಾ ಇರಲಿಲ್ಲ, ಏನೂ ಗ್ರಿಪ್ ಸಿಗ್ತಾ ಇರಲಿಲ್ಲ. ಸೊ ಮುಂದಕ್ಕೆ ಬಂದುಬಿಟ್ಟು ಇಲ್ಲಿ ಕಾಯಿ ಕಟ್ತಾ ಇದ್ದೀನಿ ನೋಡಿ. ನಾನು ತುಂಬಾ ತಾಯಿನ ನಂಬಿದ್ದೀನಿ. ಅದೇನಾಗುತ್ತೋ ಗೊತ್ತಿಲ್ಲ, ಬೇರೆ ಜನಗಳೆಲ್ಲ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ತಾ ಇದ್ದರು. ಸೊ ಬೇರೆಯವ್ರು ಹೇಳೋದು ಬೇಡ, ನಮ್ಮ ಅನುಭವಕ್ಕೆ ಬರಬೇಕಲ್ವ. ತಾಯಿ ನಮಗೇನು ಒಳ್ಳೇದು ಮಾಡಿದ್ದಾರೆ, ಏನು ಒಳ್ಳೇದು ಮಾಡಿಲ್ಲ ಅನ್ನೋದು ನಮ್ಮ ಅನುಭವಕ್ಕೆ ಬಂದಾಗಲೇ ಅದ್ರ ಮಹಿಮೆ ಏನು ಅಂತ ನಮಗೆ ಗೊತ್ತಾಗೋದು. ಸೊ ಬೇರೆಯವ್ರು ಹೇಳಿ ಇದನ್ನು ಕೇಳೋದಕ್ಕಿಂತ ನಮ್ಮ ಅನುಭವಕ್ಕೆ ಬಂದಾಗಲೇ ಅದು ಸತ್ಯ ಸತ್ಯ ಅನ್ನೋದು ನಮಗೆ ತಿಳಿಯುತ್ತೆ. ಸೊ ಇನ್ನು ಇಲ್ಲಿ ಉಪ್ಪಿನ ಆರತಿ ಮತ್ತು ಬೆಲ್ಲದ ಆರತಿ ಎಲ್ಲ ಮಾಡ್ತಾರೆ. ಹೋದ್ವಾ ಹೋದ್ಲಾಗಲ್ಲಿ ನನಗೆ ಇಷ್ಟೊಂದೆಲ್ಲ ಗೊತ್ತಾಗಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದಲ್ವ. ಸೊ ಹಂಗಾಗಿ ಫಸ್ಟ್ ಟೈಮ್ ಬಂದಿರೋದ್ರಿಂದ ಇದ್ರ ಬಗ್ಗೆ ಎಲ್ಲ ನೀಟಾಗಿ ಗೊತ್ತಾಗಲಿಲ್ಲ ಅವತ್ತು ನನಗೆ. ಇವತ್ತು ಬೋ ಇವತ್ತು ಮಾತ್ರ ತುಂಬಾ ಅಚ್ಚುಕಟ್ಟಾಗಿ ವೀಡಿಯೋನು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿಯೂ ಸಹ ಪೂಜೆನೂ ಆಯಿತು. ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ. ಇಲ್ಲಿ ಉಪ್ಪಿನ ಆರತಿ ಏನಕ್ಕೆ ಮಾಡ್ತಾರೆ ಮತ್ತು ಬೆಲ್ಲದ ಆರತಿ ಎಲ್ಲ ಏನಕ್ಕೆ ಮಾಡ್ತಾರೆ ಅನ್ನೋದೆಲ್ಲ ಗೊತ್ತಾಯಿತು. ಇನ್ನು ವಿಶೇಷತೆ ಏನಪ್ಪ ಅಂದರೆ ಈ ಬಸವಣ್ಣ ಬಸವಣ್ಣ ಸ್ವಾಮಿ ಅಂದರೆ ಹಸು, ನಾವು ಅದನ್ನು ಬಸವಣ್ಣ ಸ್ವಾಮಿ ಅಂತಲೇ ಕರಿತೀನಿ. ಬಸವಣ್ಣ ಸ್ವಾಮಿ ಅವರು ತಾಯಿ ದರ್ಶನ ಮುಗಿಸ್ಕೊಂಡು ತಾಯಿ ದರ್ಶನ ಮಾಡ್ಕೊಳ್ಳೋಕ್ಕೆ ಅಂತ ಹೋಗ್ತಿದ್ದಾರೆ ನೋಡಿ. ಈ ರೀತಿ ಹೋಗಿ ಅವರು ತಾಯಿ ದರ್ಶನ ಮಾಡ್ಕೊಂಡು ಆದಮೇಲೆ ಜನಗಳ ಸೇವೆಗೆ ಬರ್ತಾರೆ ಅವರು. ಸೊ ಫಸ್ಟು ಈ ರೀತಿ ಅವರು ಸ ಅಮ್ಮ ಅಮ್ಮನವರ ದರ್ಶನ ಮುಗಿಸ್ಕೊಳ್ತಾರೆ. ಅಮ್ಮವ್ರ ದರ್ಶನ ಮುಗಿಸ್ಕೊಂಡು ಆದಮೇಲೆ ಭಕ್ತಾದಿಗಳ ಇಷ್ಟ ಕಷ್ಟನೆಲ್ಲ ನೋ ನೋಡೋದಕ್ಕೆ ಬರ್ತಾರೆ. ಅದನ್ನು ಮುಂದೆ ನಿಮ್ಗೆ ಹೇಳ್ತೀನಿ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಅವರು ಇಷ್ಟ ಕಷ್ಟಗಳನ್ನೆಲ್ಲ ಅವರು ಅಂದರೆ ಅರ್ಥ ಮಾಡಿಕೊಂಡು ಅವರು ಅವರ ಮೂಕ ಭಾಷೆಯಲ್ಲಿ ಅವರು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಸ್ತಾರೆ ಅಂದರೆ ನಿಜವಾಗ್ಲೂ ಮನುಷ್ಯರು ಹೇಳೋದಕ್ಕಿಂತ ಈ ರೀತಿ ಮೂಕ ಪ್ರಾಣಿಗಳು ನಮಗೆ ದಾರಿ ತೋರಿಸ್ತಾರೆ ದಾರಿ ತೋರಿಸ್ತಾರಲ್ವ, ಅದು ನಿಜವಾಗ್ಲೂ ನಿಜವಾಗ್ಲೂ ಆವಾಗ ಒಳ್ಳೆಯದಾಗುತ್ತೆ. ನಾವು ನಿಜವಾಗ್ಲೂ ಯಾವತ್ತೂ ಮನುಷ್ಯರ ಮಾತನ್ನು ನಂಬಕ್ಕೆ ಹೋಗಬಾರ್ದು. ಕೆಲವರು ಮನುಷ್ಯರು ಸುಳ್ಳು ಹೇಳ್ತಾರೆ, ಕೆಲವೊಬ್ರು ಎಲ್ಲರೂ ಸುಳ್ಳು ಹೇಳ್ತಾರೆ ಅಂತ ನಾನು ಹೇಳಲ್ಲ. ನೂರಕ್ಕೆ ಒಂದು ಏಯ್ಟಿ ಪರ್ಸೆಂಟ್ ಬರೀ ಸುಳ್ಳೇ ಇದೆ ಜಗತ್ತು, ಅದಕ್ಕೋಸ್ಕರ ಹೇಳಿದ್ದು. ಸೊ ಆ ದೇವ್ರಿಗೆ ದೇವರ ಹೆಸರುಗಳನ್ನ ಹೇಳ್ಕೊಂಡು ಮೋಸ ಮಾಡೋರು ತುಂಬಾ ಜನ ಇದ್ದಾರೆ. ಸೊ ನಾನು ಯಾವತ್ತೂ ಜನಗಳನ್ನ ಮಾತನ್ನ ನಂಬಲ್ಲ. ನಾನು ಯಾವತ್ತೂ ನನ್ನ ಅನುಭವಕ್ಕೆ ಬಂದಾಗ ಮಾತ್ರ ನಾನು ಯಾವುದನ್ನೇ ಆಗಲಿ ನನ್ನ ಅನುಭವಕ್ಕೆ ಬಂದಾಗ ಮಾತ್ರ ನಾನು ನಂಬ್ತೀನಿ. ಸೊ ಇವತ್ತು ನಾನು ನಿಜವಾಗ್ಲೂ ನನ್ನ ಅನುಭವಕ್ಕೆ ಬಂತು. ಇವತ್ತು ಯಾಕಪ್ಪ ಇಷ್ಟೊಂದು ಜನ ಕೂತಿದ್ದಾರೆ ಇಲ್ಲಿ ಅಂತ ನಂಗೆ ಅರ್ಥ ಆಗಿರಲಿಲ್ಲ. ತ ತಂದೆ ಬಸಪ್ಪ ಅವರು ನನಗೆ ದಾರಿ ತೋರಿಸಿದ್ರು. ಅಷ್ಟು ಸುಲಭವಾಗಿ ಯಾರನ್ನೂ ಯಾರು ಅವರು ಎಷ್ಟೇ ಪಳಗಿಸಿರ್ಬೋದು, ಎಷ್ಟೇ ಅವರು ಅದಕ್ಕೆ ಬುದ್ಧಿ ಕಲಿಸಿರ್ಬೋದು, ಆದರೆ ತನ್ನದೇ ತನ್ನದೇ ಆದಂಥ ಅದಕ್ಕೆ ಬುದ್ಧಿ ಇರುತ್ತೆ. ಸೊ ಹಂಗಾಗಿ ನಾನು ಅರ್ಥ ಮಾಡ್ಕೊಂಡೆ. ಯಾಕಂದರೆ ನಾನು ದನ ದನ ಕರುಗಳನ್ನ ಸಾಕಿದ್ದೀನಿ. ಯಾವುದೇ ದನ ಕರುಗಳೇ ಆಗಲಿ ಒಂದು ಟೈಮಲ್ಲ ಒಂದು ಟೈಮು ಎಷ್ಟೇ ವಿಶ್ವಾಸದಲ್ಲಿದ್ದರೂ ಅದ್ರ ಬುದ್ಧಿ ಅದು ತೋರಿಸಿ ಒದೆಯೋದಾಗಲಿ ಏನಾದರೂ ಮಾಡುತ್ತೆ. ಆದರೆ ಈ ಹಸು ಇಷ್ಟೊಂದು ಜನಗಳನ್ನ ಜನಗಳ ನಡುವೆ ಅದು ಬರಬೇಕು ಅಂದರೆ ನಿಜವಾಗ್ಲೂ ತಾಯಿಯ ಆಶೀರ್ವಾದದಿಂದಲೇ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಗೊತ್ತಾ. ಅಮ್ಮನವ್ರು ಇದ್ದಾರೆ, ಅಮ್ಮನವರೇ ಈ ಥರ ದಾರಿ ತೋರಿಸ್ತಿದ್ದಾರೆ ಅನ್ನೋ ಒಂದಷ್ಟು ಖುಷಿ ಆಯಿತು. ಅದು ಫಸ್ಟು ಬಸಪ್ಪ ಅವರು ಜನಗಳ ಮಧ್ಯೆ ಬರೋದಕ್ಕಿಂತ ಮುಂಚೆ ತಾಯಿ ಹತ್ರ ಹೋಗಿ ಆಶೀರ್ವಾದ ಪಡ್ಕೊಂಡು, ಮತ್ತು ಅಮ್ಮನವರ ಗುಡಿಯಲ್ಲಿ ಅಮ್ಮ ಅಮ್ಮನವ್ರ ವಿಗ್ರಹ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಒಂದು ವಿಗ್ರಹ ಇದೆ, ಅದಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಬರುತ್ತೆ. ಆಮೇಲೆ ಈಗ ಅದು ಎಲ್ಲಿ ಹೋಗ್ತಿದೆ ಅಂತ ಅಂದರೆ ತಾಯಿ ಎದುರುಗಡೆ ಒಂದು ವಿಗ್ರಹ ಇದೆ. ಸೊ ವಿಗ್ರಹ ಪ್ರದಕ್ಷಿಣೆಗೋಸ್ಕರ ಅದು ಬಸಪ್ಪ ಅವರು ಹೋಗ್ತಿದ್ದಾರೆ. ತುಂಬಾ ಖುಷಿ ಆಯಿತು ನನಗಂತೂ ಇದನ್ನೆಲ್ಲ ನೋಡಿ. ಇನ್ನು ಈಗ ಬರ್ತಾ ಇದೆ ನೋಡಿ ಬಸಪ್ಪ ಅವರು. ನಾನು ಅದು ಬಸವಣ್ಣ ಅನ್ನೋದಕ್ಕಿಂತ ಬಸಪ್ಪ ಅವರು ಅಂತಲೇ ಕರಿತೀನಿ. ಅವ್ರಿಗೂ ಒಂದು ಬೆಲೆ, ನಾವು ಅವ್ರಿಗೆ ಎಷ್ಟು ನಾವೆಷ್ಟು ಗೌರವ ಕೊಡ್ತೀವೋ ಅಷ್ಟು ಒಳ್ಳೆಯದು. ನಮ್ಮಲ್ಲಿ ನಮ್ಮೊಳ್ಳೆ ನಮ್ಮೊಳ್ಳೆತನನ ತೋರಿಸುತ್ತೆ ಅದು. ಸೊ ಅದು ಫಸ್ಟು ನೋಡಿ ಜನಗಳು ಇಷ್ಟೊಂದು ಜನಗಳು ಇದ್ದಾರೆ, ಆದರೂ ಒಬ್ರಿಗೂ ಒಂಚೂರು ನೋವಾಗದೇ ಇರೋ ಥರ ಅದು ಬರಬೇಕು ಅಂದರೆ ಅಷ್ಟೊಂದು ಸಾಮಾನ್ಯವಾದ ಮಾತಲ್ಲ ಅದು. ನೋಡಿ ಒಬ್ರಿಗೂ ಒಂಚೂರು ಏನು ಸ್ವಲ್ಪನೂ ಹೆಚ್ಚು ಕಮ್ಮಿ ಆಗ್ದಂಗೆ ಒಂದು ಅಷ್ಟು ಹತ್ತತ್ರ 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 ಮಲ್ಕೊಂಡಿದ್ದಾರೆ. ಒಬ್ರಿಗಾದರೂ ಒಂದು ಚೂರು ಒಂದು ಕಾಲಾಗಲಿ ಕೈಯಾಗಲಿ ತುಳಿದಲೇ ಬರುತ್ತೆ. ಈ ರೀತಿ ಯಾಕಪ್ಪ ಬರೋದು ಅಂತ ಅಂದರೆ ಕಷ್ಟಗಳು ಒಡೀತಾವೆ. ಈಗ ನಾನು ಒಂದು ಕಷ್ಟ ಇರುತ್ತೆ, ನಾನು ಮಲ್ಕೊಂಡಿರ್ತೀನಿ ಅದರ ಅಡ್ಗ ಅದ್ರ ಕೆಳಗಡೆ. ಸೊ ನನ್ನ ಕಷ್ಟ ಒಡೆಯುತ್ತೆ ಅನ್ನೋದಾದರೆ ಮಾತ್ರ ನನ್ನನ್ನು ದಾಟಿ ಅದು ಮುಂದೆ ಬರುತ್ತೆ. ಅದು ಒಡೆಯೋಕ್ಕಾಗಲ್ವ, ಅದು ಎಷ್ಟೊತ್ತನ ಆಗಲಿ ಅಷ್ಟೊತ್ತು ನಿಂತ್ಕೊಂಡಿರುತ್ತೆ. ಮುಂದೆ ಮುಂದೆ ಒಬ್ರಿಗೆ ನಿಂತ್ಕೊಂಡಿದೆ, ಅದೇನೋ ತೋರಿಸ್ತೀನಿ ನಿಮಗೆ ನೋಡಿ. ಈ ರೀತಿ ಕಷ್ಟ ಆಗಲ್ಲ ಅಂತಂದರೆ ಅದು ಅಲ್ಲೇ ನಿಂತ್ಕೊಂಡಿರುತ್ತೆ, ಅದು ಬರೋದಿಲ್ಲ. ಅದು ಆಮೇಲೆ ಅವರೇ ಎದ್ದು ಸೈಡಿಗೆ ಹೋದರೆ ಅದು ಮುಂದೆ ಬರುತ್ತೆ. ಇದು ನಾನು ನೋಡಿದ್ದು, ನನ್ನ ಕಣ್ಣಾರೆ ನೋಡಿರೋಂಥ ಸತ್ಯ. ಈ ಕೆಲವರು ನಂಬ ನಂಬೋದು ಅದು ನಿಮ್ಮ ಮನಸ್ಥಿತಿಗೆ ಬಿಟ್ಟಿದ್ದು. ಸೊ ಇವಳೇನಪ್ಪ ಇಷ್ಟೊಂದು ಇಷ್ಟೊಂದು ಮಾತಾಡ್ತಾಳೆ ಅಂತ ದಯವಿಟ್ಟು ಬೇಜಾರಾಗಬೇಡಿ. ಯಾಕೆಂದರೆ ನಾವು ಕಣ್ಣಾರೆ ಕಂಡ ಸತ್ಯಗಳು ಕೆಲವೊಂದು ಟೈಮು ಸುಳ್ಳಾಗುತ್ತೆ, ಕೆಲವೊಂದು ಟೈಮ್ ನಿಜ ಆಗುತ್ತೆ, ಅದಕ್ಕೋಸ್ಕರ ಹೇಳ್ತಿರೋದು. ಆದರೆ ಇಲ್ಲಿ ನಾನು ಕಂಡ ತಾಯಿ ಸನ್ನಿಧಿಯಲ್ಲಿ ಕಂಡಂಥ ಸತ್ಯ ನಿಜವಾಗ್ಲೂ ಎಷ್ಟು ಸತ್ಯ ಮಹಿಮೆ ಅನ್ನೋದು ನಿಜವಾಗ್ಲೂ ಇಲ್ಲಿ ಎಷ್ಟೋ ಜನ ಕಷ್ಟಗಳು ಬಗೆಹರಿದಿದ್ದಾವೆ, ನನ್ನ ಹತ್ರನೂ ಹೇಳಿದ್ದಾರೆ. ಸೊ ನಮ್ಮ ನನ್ನಲ್ಲೂ ತುಂಬಾ ತಾಪತ್ರಯ ಇದೆ. ಸೊ ಹಂಗಾಗಿ ನಾನು ಈ ಸಾ ಈ ತಾಯಿ ಸನ್ನಿಧಾನಕ್ಕೆ ಬಂದಿದ್ದೀನಿ. ನನಗಿಲ್ಲಿ ಬ ಒಂದೇ ಸತಿನ ಬಂದಿರೋದು. ಆಲ್ಮೋಸ್ಟ್ ನನಗೆ ಎಷ್ಟು ಬಂದು ಒಂದು ವಾರದಲ್ಲೇ ಎಷ್ಟೋ ಒಂದು ಒಳ್ಳೆ ಒಂದೆರಡು ಮೂರು ಒಳ್ಳೆ ಸಿಹಿ ಸುದ್ದಿನ ಕೇಳಿದ್ದೀನಿ. ಇನ್ನು ಮುಂದೆ ನೋಡೋಣ ತಾಯಿನ ಎಷ್ಟು ದಿನ ಕರಗಿಸ್ಕೋತಾಳೆ ನನ್ನ ಈ ಸನ್ನಿಧಾನಕ್ಕೆ ಅಂತ. ಇವತ್ತು ಬಸಪ್ಪನವರ ಮಹಿಮೆ ತುಂಬಾ ಇದೆ. ಸೊ ಈ ಬಸಪ್ಪನ ಮಹಿಮೆ ನೋಡಿ ನನಗಂತೂ ತುಂಬಾ ಖುಷಿಯಾಯಿತು. ಆಗಲೇ ಹೇಳಿದ್ನಲ್ವ, ಅವ್ರ ಕಷ್ಟ ಆಗಲ್ಲ ಅಂತಂದರೆ ಅವರು ಮುಂದೆ ಹೋಗಲ್ಲ.
ಅಲ್ಲೇ ನಿಂತ್ಕೋತಾರೆ ಅಂತ. ನೋಡಿ, ಇಲ್ಲೊಬ್ಬರು ಯೆಲ್ಲೋ ಕಲರು ಅವ್ರ ಕಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಅದು ಅವ್ರು ಅವಾಗಿಂದನೂ ಸುಮ್ಮನೆ ಕೂತಿದ್ರು ಅಲ್ಲೇ, ಆದರೂ ಅದು ಹೋಗ್ತಾನೇ ಇರಲಿಲ್ಲ. ಕೊನೆಗೆ ಅವ್ರು ಎದ್ದು ಸೈಡಿಗೆ ಬಂದ ಮೇಲೇ ಅದು ಹೋಗಿದ್ದು. ನಾನು ಅಲ್ಲೇ ತುಂಬ ಹೊತ್ತು ನಿಂತ್ಕೊಂಡಿದ್ದೆ. ಸೊ ಜನಗಳಿರೋದ್ರಿಂದ ನೀಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರಿಗಾಗಲೇ ಮಧ್ಯಾಹ್ನ ಆಗಿತ್ತು. ಸೊ ಹಂಗಾಗಿ ತುಂಬ ಹೊಟ್ಟೆ ಹಶ್ವಾಗ್ತಾಯಿತ್ತು. ಅಲ್ಲೇ ಪ್ರಸಾದನೂ ಸಹ ಕೊಡ್ತಾರೆ. ಪ್ರಸಾದ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಒಂದು ಸಿಸ್ಟಮ್ ಇದೆ, ನಾವೇ ತಟ್ಟೆ ತಗೊಂಡೋಗಿ ನಾವೇ ಅದನ್ನು ತೊಳೆದ್ಬಿಟ್ಟು ಇಡಬೇಕು. ಸೊ ಹಂಗಾಗಿ ನಾವು ತಗೊಂಡೋಗಿ ತಟ್ಟೆನ ತಗೊಂಡೋಗಿ ಊಟ ಮಾಡಿಕೊಂಡು ತೊಳೆದು ಇಟ್ಟು ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ನಿಮ್ಗೆ ಏನು ಅನ್ನಿಸ್ತು ತಿಳಿಸಿ ಫ್ರೆಂಡ್ಸ್.